ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಐದನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತು ಶುಕ್ರವಾರ, ಶ್ರೀ ವಿಳಂಬಿನಾಮ ಸಂವತ್ಸರದ ಕೊನೆಯ ದಿನ, ಉತ್ತರಾಯಣೆ, ಕೃಷ್ಣ ಪಕ್ಷದ ಅಮಾವಾಸ್ಯ, ರೇವತಿ ನಕ್ಷತ್ರ. ಚಂದ್ರ ಬುಧನ್ ಸಾರದಲ್ಲಿದ್ದು, ಬುಧ ಗುರು ಸಾರದಲ್ಲಿದ್ದು, ಗುರು ಆ ಒಂದು ಕೇತುವಿನ ಸಾರದಲ್ಲಿದ್ದಾನೆ. ಒಂದು ರೀತಿ ತಳಮಳ ತಳಮಳ ತಳಮಳ, ಪೂರ್ಣ ಕಾಳಸರ್ಪ ದೋಷ ಬೇರೆ, ಶನಿ ಕೇತು ಸೇರಿರ್ತಕ್ಕಂಥದ್ದು ಒಳ್ಳೆ ಲಕ್ಷಣವಲ್ಲ. ಅದೊಂಥರ ಸರ್ಕಾರಿ ಕೇತು ಸೂರ್ಯ ನಕ್ಷತ್ರ, ಸರ್ಕಾರ ಸರ್ಕಾರ ಮಟ್ಟದ ಉನ್ನತ ಹುದ್ದೆಯ ಅಧಿಕಾರಿ ವರ್ಗದವರಿಗೆ ಕೆಟ್ಟ ಹೆಸರು, ಕೆಟ್ಟ ಮಾತು, ಕೆಟ್ಟ ಅಪವಾದ, ಭೀಷ್ಮರು ಭೀಷ್ಮಾಚಾರ್ಯರು ಈ ಥರದ್ದು ಒಂದು ರೀತಿ ದೊಡ್ಡ ಕುರುವಂಶಸ್ಥರು ಅಂತೆಲ್ಲ ನಾವೇನೇನು ಮಾತಾಡ್ತೀವಿ, ತುಂಬ ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಕೆಟ್ಟ ಹೆಸರು ಬರೋದು, ತುಂಬ ದೊಡ್ಡ ವ್ಯಕ್ತಿಗಳಿಗೆ ಅಸ್ತಂಗತರಾಗೋದು, ಇವುಗಳೆಲ್ಲದರ ಸೂಚನೆ. ಇರಲಿ, ಇವತ್ತಿನ ಭವಿಷ್ಯ ನೋಡ್ಬಿಡೋಣ. ರೇವತಿ ನಕ್ಷತ್ರ, ಆ ಚಂದ್ರ ಬುಧನ್ ಸಾರದಲ್ಲಿರೋದ್ರಿಂದ ಸ್ವಲ್ಪ ತಳಮಳವೇ, ಹಣಕಾಸಿನ ವ್ಯವಹಾರ, ಲೇವಾದೇವಿಗಳಲ್ಲಿ ತೊಳಲಾಟ. ಸೂರ್ಯ ಬೇರೆ ಹನ್ನೆರಡನೇ ಮನೆಯಲ್ಲಿದ್ದಾನೆ, ತುಂಬ ಒಂದು ಗುದ್ದಾಟ ಆಗ್ತಕ್ಕಂಥದ್ದು. ಬಟ್ ಆದರೂ ಸ್ವಲ್ಪ ನಿಭಾಯಿಸ್ಕೊಂಡು ಹೋಗ್ತೀರಾ. ಸ್ವಲ್ಪ ಅಲ್ಪ ಮಟ್ಟಿಗೆ ಲಾಭವನ್ನು ಮಕ್ಕಳ ವಿಚಾರದಿಂದ, ವ್ಯವಹಾರ ವಿಚಾರದಿಂದ, ಅದರಲ್ಲೂ ಟ್ರಾವೆಲ್ಸು, ಟೂರ್ಸು, ವೆಹಿಕಲ್ಸು, ಈ ಸಣ್ಣ ಪುಟ್ಟ ಲೇವಾದೇವಿಗಳಲ್ಲಿ, ಫೈನಾನ್ಸ್ ಕಾರ್ಪೊರೇಷನ್ಗಳಲ್ಲಿ ಕೆಲಸ ಕಾರ್ಯ ಮಾಡ್ತಿರ್ತಕ್ಕಂಥವರಿಗೆ ಅಲ್ಪ ಮಟ್ಟಿಗೆ ಲಾಭ. ಹತ್ತಿರದಲ್ಲಿ ಎಲ್ಲಾದರೂ ಸುಬ್ರಹ್ಮಣ್ಯ ದೇವಸ್ಥಾನ ಇದ್ದರೆ ಒಂದು ಬೊಗಸೆ ಬೆಲ್ಲವನ್ನು ಕೊಟ್ಟುಬಿಡಿ. ಮುಖ್ಯ ನಿರ್ಧಾರಗಳಿಗೆ ಇವತ್ತು ದುಡುಕಬೇಡಿ ಅಂತಲೇ ಹೇಳ್ತಾನೆ. ವೃಷಭ ರಾಶಿ ಚೆನ್ನಾಗಿದೆ ಮಕ್ಕಳ. ಚಂದ್ರ ಬುಧನ್ ಸಾರದಲ್ಲಿದ್ದಾನೆ. ಆ ಒಂದು ಬುಧ ಗುರು ಸಾರದಲ್ಲಿರೋದ್ರಿಂದ ಸ್ವಲ್ಪ ಸಾಲ ಸೋಲ ಮಾಡ್ಕೋಬೇಕು. ಬ್ಯಾಂಕಿಂಗು, ಓಡಾಟ, ಮನೆ ಮೇಲೆ, ಮಕ್ಕಳ ಓದಿಗೋಸ್ಕರ, ಯಾವುದೋ ಒಂದು ವ್ಯವಹಾರ ವೃದ್ಧಿಗೋಸ್ಕರ ಹಣಕಾಸಿನ ಇಕ್ಕಟ್ಟು, ಏನೋ ಒಂದು ತೊಳಲಾಟ ಇದೆ. ಸಣ್ಣ ಪುಟ್ಟದಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಕಮಿಷನ್ ಏಜೆಂಟ್ಸ್ ಆಗಿ ವ್ಯವಹಾರ ಮಾಡ್ತಿರೋರಿಗೆ ಅನುಕೂಲತೆ. ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ಸ್ವಲ್ಪ ಒತ್ತಡ. ಇನ್ನು ಮಿಥುನ ರಾಶಿ ಚೆನ್ನಾಗಿದೆ ಮಕ್ಕಳ, ತೊಂದರೆಗಳೇನೂ ಇಲ್ಲ. ಚಂದ್ರ ಬುಧನ್ಸಾರದಲ್ಲಿದ್ದಾನೆ. ಪರಿಶ್ರಮ, ತುಂಬ ಕಷ್ಟಪಟ್ಟು ಮುಂದಕ್ಕೆ ಬರ್ತಕ್ಕಂಥದ್ದಾಗಬೇಕು. ನೀವು ಇವತ್ತೆಷ್ಟು ಮಾಡಿದ್ರು ಕೂಡ ನಿಮ್ಗೊಂದು ರೀತಿ ಅನುಮಾನ. ಬುಧ ಬಂದು ಲಾಭದ ಹತ್ರನೇ ಇರೋದು. ಎಲ್ಲಿ ಲಾಭ ನನಗೆ ಅನ್ನಿಸ್ತೋ ಅಲ್ಲಿ ಜಾರ್ ಬಿಡ್ತಾರೆ, ಅಲ್ಲಿ ಓಡೋಗ್ಬಿಡ್ತಾರೆ. ಸೊ ಅದರಿಂದ ಅತಿ ಬೇಗ ಲಾಭ, ಸದಾ ದುಡ್ಡು, ಸದಾ ಫ್ಲೋ ಫ್ಲೋ ಆಫ್ ಮನಿ ಅಂತ ಹೇಳ್ತೇವೆ. ಸೊ ಅಂಥ ಕಡೆನೇ ಅವ್ರು ಕಾಣಿಸ್ಕೊಳ್ತಕ್ಕಂಥ ಕಮಿಷನ್ ಏಜೆಂಟ್ಸ್, ರಿಸ್ಕ್ ಇಲ್ಲದ ವ್ಯವಹಾರಗಳು ಅಂತ ಹೇಳ್ತೇವೆ. ಸೊ ಇವತ್ತು ರಿಸ್ಕ್ ಇಲ್ಲದ ವ್ಯವಹಾರಗಳಲ್ಲಿ ಪ್ರಗತಿ ಸ್ವಲ್ಪ ಸ್ಟಾಕ್ ಮಾರ್ಕೆಟ್, ಶೇರ್ ಮಾರ್ಕೆಟ್, ಬಡ್ಡಿ ವ್ಯವಹಾರ, ಅತಿ ಬಡ್ಡಿ ವ್ಯವಹಾರ, ಚಕ್ರ ಬಡ್ಡಿ ವ್ಯವಹಾರ, ಇವುಗಳಲ್ಲಿ ದುಡ್ಡು ಹಾಕಿ ಕಳ್ಕೊಳ್ಳೋದು ಉಂಟು, ಜಾಗರೂಕತೆ. ಕರ್ಕಾಟಕ ರಾಶಿ, ಚಂದ್ರ ಬುಧನ್ ಸಾರದಲ್ಲಿದ್ದು ಬುಧ ಗುರುಸಾರದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಬಟ್ ಯಾಕೋ ವೈರಾಗ್ಯ, ಮಾಡೋಣವಾ, ಹೋಗೋಣವಾ, ನೋಡೋಣವಾ, ಗಾಬರಿ, ನಿಮ್ಮ ಕೆಪಾಸಿಟಿ ಮೇಲೆ ನೀವು ಒಂಚೂರು ಡೌಟ್ ಪಡ್ತಕ್ಕಂಥದ್ದು, ಇಲ್ಲ ಎದುರುಗಡೆಯ ವ್ಯಕ್ತಿಯ ಮೇಲೆ ಡೌಟ್ ಪಡ್ತಕ್ಕಂಥ ಒಂದು ಪ್ರಭಾವ ಆಗ್ತಕ್ಕಂಥ ಒಂದು ದಿನ. ಜಾಗರೂಕತೆ. ಅದೃಷ್ಟ ಸಂಖ್ಯೆ ನಿಮಗೆ ವಿಶೇಷವಾಗಿ ಎರಡು, ಅದೃಷ್ಟ ದಿಕ್ಕು ಉತ್ತರದ ದಿಕ್ಕು. ಸಿಂಹರಾಶಿ, ನಿಮಗೂ ಬುಧನಿಗೂ ಅಂತ ಒಂದು ಶತ್ರುತ್ವ ಇಲ್ಲ, ಅದರಿಂದ ತಕ್ಕ ಮಟ್ಟಿಗೆ ವೃದ್ಧಿಯನ್ನ ನೋಡ್ತೀರಾ. ಈ ಟೆಲಿಕಾಲಿಂಗಲ್ಲಿದ್ದೀರಾ, ಕಸ್ಟಮರ್ ಸರ್ವಿಸಲ್ಲಿದ್ದೀರಾ, ಬ್ಯಾಂಕಿಂಗ್ ವ್ಯವಹಾರದಲ್ಲಿದ್ದೀರಾ, ಸಣ್ಣ ಪುಟ್ಟದಾಗಿ ಕಾಂಡಿಮೆಂಟ್ಸ್ ವ್ಯವಹಾರ, ತರಕಾರಿ ವ್ಯವಹಾರ, ಹಣ್ಣಿನ ವ್ಯವಹಾರ, ಜ್ಯೂಸ್ ವ್ಯವಹಾರ, ಸರ್ವಿಸಿಂಗ್, ಎಲೆಕ್ಟ್ರಾನಿಕ್ ವಸ್ತುಗಳ ಸರ್ವಿಸಿಂಗ್, ಪ್ರಗತಿ ಕಾಣತಕ್ಕಂಥ ದಿನ. ಅದೃಷ್ಟ ಸಂಖ್ಯೆ ಒಂದು, ಅದೃಷ್ಟ ದಿಕ್ಕು ಪೂರ್ವದ ದಿಕ್ಕು. ಕನ್ಯಾ ರಾಶಿ, ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂಥ ಬುಧನ್ ಭಾವದಲ್ಲೇ ಚಂದ್ರ ಇರೋದ್ರಿಂದ ಒಳ್ಳೆಯದೇ. ಬಟ್ ಬೇವು ಬೆಲ್ಲ, ಯಾಕಂದ್ರೆ ಆ ಬುಧ ಗುರುಸಾರದಲ್ಲಿದ್ದ ಆರನೇ ಮನೆ. ಸೊ ಸ್ವಲ್ಪ ವ್ಯವಹಾರ ಅಭಿವೃದ್ಧಿಗೋಸ್ಕರ, ಮನೆಯ ಅಭಿವೃದ್ಧಿಗೋಸ್ಕರ, ಮನೆಯ ಖುಷಿಗೋಸ್ಕರ, ಮಕ್ಕಳಿಗೋಸ್ಕರ, ವ್ಯವಹಾರಕ್ಕೋಸ್ಕರ ಸ್ವಲ್ಪ ಖರ್ಚು ವೆಚ್ಚಗಳು ತೊಳಲಾಟ ತಂದು ಕೊಡ್ತಕ್ಕಂಥದ್ದಾಗುತ್ತೆ. ಸೊ ಸ್ವಲ್ಪ ಜಾಗರೂಕತೆ, ದುಡುಕ್ಬೇಡಿ. ಎನಿ ಅಗ್ರಿಮೆಂಟ್ ಯಾರಾದರೂ ಎಕ್ಸ್ಪರ್ಟ್ಸ್ ಹತ್ರ ಓದಿಸ್ಬಿಟ್ಟು ನಂತರ ಮಾಡತಕ್ಕಂಥದ್ದು ಮಾಡಿ, ಒಳ್ಳೇದಾಗ್ತಕ್ಕಂಥದ್ದಾಗುತ್ತೆ. ಇನ್ನು ತುಲಾರಾಶಿ, ನಿಮಗೂ ಬುಧನಿಗೂ ಭಾಗ್ಯಾಧಿಪತಿಯ ಪ್ರಭಾವ. ಆ ಬುಧ ವಿಶೇಷವಾಗಿ ಪಂಚಮ ಸ್ಥಾನದಲ್ಲಿದ್ದಾನೆ, ಚೆನ್ನಾಗಿದೆ. ಶುಕ್ರನ ಜೊತೆಲಿ ಬೇರೆ ಸೇರ್ಕೊಂಡಿರೋದ್ರಿಂದ ಒಂದು ವಾಹನ ತಗೊಳ್ಳೋದು, ನಿಮ್ಮ ಲೆಕ್ಕಾಚಾರ ಏನು ಹಾಕಿದ್ರೋ ಆ ಲೆಕ್ಕಾಚಾರ ಸರಿಯಾಗಿರುತ್ತೆ. ಇವನಿಂದ ಲಾಭ ಅಂದರೆ ಅದು ಲಾಭ, ಇವನಿಂದ ನಷ್ಟ ಅಂದರೆ ಇದು ನಷ್ಟ, ಈ ವ್ಯವಹಾರದಲ್ಲಿ ಪೆಟ್ಟು ಅಂದರೆ ಪೆಟ್ಟು, ಆ ರೀತಿಯ ಜಡ್ಜ್ಮೆಂಟ್ ಇರ್ತಕ್ಕಂಥದ್ದು ಇರುತ್ತೆ ಬೇರೆಯವ್ರಿಗೆ. ನಿಮಗೆ ಮಾಡ್ಲಿಕ್ಕೆ ಹೋದ್ರೆ ಸ್ವಲ್ಪ ಅರ್ಧಂಬರ್ಧ ಫಿಫ್ಟಿ ಫಿಫ್ಟಿ, ಸ್ವಲ್ಪ ಜಾಗರೂಕತೆ. ಹತ್ತಿರದಲ್ಲಿ ಎಲ್ಲಿಯಾದರೂ ರಂಗನಾಥ, ಮಲಗಿರುವ ವಿಷ್ಣುವಿನ ಆಲಯಕ್ಕೆ ಒಂದು ದರ್ಶನ, ಅರ್ಚನ, ಪೂಜಾ ವಿಶೇಷ ಬಲ ತಂದುಕೊಡುತ್ತೆ. ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ದಿಕ್ಕು ಪಶ್ಚಿಮ. ವೃಶ್ಚಿಕ ರಾಶಿ, ನಿಮಗೂ ಬುಧನಿಗೂ ಆಗೋದಿಲ್ಲ, ನೀವು ಒಂಥರ ನಿಧಾನ. ಬುಧ ದಿಡುಮ್, ನೀರು ನೋಡಿದ್ರೆ ಧುಮುಕ್ ಬಿಡೋದು. ಆಳ ಎಷ್ಟಿದೆ, ಅವನು ಒಳ್ಳೆಯವನು ಸರ್, ಅವನಿಂದ ಲಾಭ ಬರುತ್ತೆ ಸರ್, ಜಾರ್ಕೊಬಿಡ್ತಾನೆ ಮೆಲ್ಲಿಗೆ ತಟ್ ಅಂತ ಹೇಳ್ಬಿಟ್ಟು. ಎಲ್ಲಿ ಲಾಭ ಇರುತ್ತೋ ಅಲ್ಲಿ ಜಾರ್ಕೊಳ್ಳೋ ಬುದ್ಧಿ ಬುಧ ಅಂತ ಹೇಳ್ತೇವೆ, ಕಣಕ್ಕಂ ಅಂತ ಹೇಳ್ತಾರೆ. ಭುಜ ಹಂಗಲ್ಲ, ಸೇನಾಪತಿ, ವಾರ್ is a war. ಅವನು ಒಳ್ಳೆಯವನ ಕೆಟ್ಟವನ ಗೊತ್ತಿಲ್ಲ, ಮಾತು ಕೊಟ್ಟಿದ್ದೀನಿ ನಿಂತಿದ್ದೀನಿ ಗುರುಗಳೇ, ಲಾಭ ನಷ್ಟ ಎಲ್ಲ ನನಗೆ ಗೊತ್ತಿಲ್ಲ, ಅವತ್ತು ನಾನು ನಿಂತಿದ್ದೀನಿ ಅಂತ. ಸೊ ಅದರಿಂದ ಮನಸ್ಸಿನ ಮಾತು ಕೇಳೋದ, ಬುದ್ಧಿ ಮಾತು ಕೇಳೋದ, ಏನು ಮಾಡೋದು ಅಂತ ತಲೆ ಕೆಡ್ಸ್ಕೊತೀರಿ. ಡಿಲೇ ಥಿಂಗ್ಸ್ ಅಷ್ಟೇ, ಆತರ ಪಡಬೇಡಿ ಇವತ್ತು, ನಿಧಾನ ಮಾಡ್ಕೊಳ್ಳಿ. ಮಿಕ್ಕಂತೆ ಗೌರವ, ಸನ್ಮಾನ, ಪ್ರಗತಿ ಇದೆಲ್ಲವನ್ನ ನೋಡ್ತಕ್ಕಂಥ ಒಂದು ಅದ್ಭುತವಾದಂಥ ದಿನ. ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ದಿಕ್ಕು ಪಶ್ಚಿಮ. ಧನುಸು ರಾಶಿ, ನಿಮಗೂ ಬುಧನಿಗೂ ಅಷ್ಟಕ್ಕಷ್ಟೇ. ಸೊ ಬುಧನ್ಸಾರದಲ್ಲಿ ಚಂದ್ರ ಇರೋದ್ರಿಂದ ಆ ಒಂದು ರೀತಿ ಮನೆ ವಿಚಾರ, ಮಕ್ಕಳ ವಿಚಾರ, ಮಕ್ಕಳ ಅಭಿವೃದ್ಧಿ ವಿಚಾರ, ನಿಮ್ಮ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸದ ಪ್ರಗತಿಗೋಸ್ಕರ ಖರ್ಚು, ಮನೆಯ ಬೆಳವಣಿಗೆಗೋಸ್ಕರ ಖರ್ಚು, ಇವುಗಳ ತಲ್ಲಣ ತಂದೊಡ್ಡತಕ್ಕಂಥದ್ದಾಗುತ್ತೆ. ಆತಂಕ, ಗುರು ಬೇರೆಗೆ ನಿಮ್ಮ ಮನೆಯಲ್ಲೇ ಇದ್ದಾನೆ, ಕೇತುವಿನ ಪ್ರಭಾವ. So somewhere it will hit you. ನೀವು ಏನು ಡಿಸಿಷನ್ ತೊಗೊಳಕ್ಕೆ ಹೋಗ್ತೀರೋ ಅದು ರಿವರ್ಸ್ ಬೂಮ್ರ್ಯಾಂಗ್ ಥರ ತಿರುಗಿಸಿ ಬೀಳತಕ್ಕಂಥದ್ದಾಗುತ್ತೆ. ಯಾರಾದರೂ ಆಚಾರ್ಯರಿಗೆ ತಾಂಬೂಲ ಕೊಡ್ತಕ್ಕಂಥದ್ದು ಮಾಡಿ ವಿಶೇಷ. ಇಲ್ಲ ಅಕ್ಕ ತಂಗಿ ಅವ್ರಿಗೇನಾದರೂ ಬಳೆ ಕೊಡಿಸೋದು, ಸಿಹಿ ಕೊಡೋದು, ಇಲ್ಲ ಮಂಗಳ ಮುಖಿಯರು ಅಂತವೆ, ಗಂಡು ಅಲ್ಲ ಹೆಣ್ಣು ಅಲ್ಲ ಅಂಥ ವ್ಯಕ್ತಿಗಳಿಗೆ ಏನಾದರೂ ಒಂದು ವಸ್ತ್ರ, ಸಿಹಿ ಹಣ್ಣು, ತಾಂಬೂಲ ಕೊಡೋದು ಉತ್ತಮ. ಮಕರ ರಾಶಿ, ಬುಧ ನಿಮಗೆ ಭಾಗ್ಯಾಧಿಪತಿ ಮಕ್ಕಳ, ಚೆನ್ನಾಗಿದೆ. ಆ ಬುಧ ಕುಟುಂಬ ಸ್ಥಾನದಲ್ಲಿದ್ದಾನೆ. ಕುಟುಂಬದಲ್ಲಿ ಪ್ರಗತಿ, ಕುಟುಂಬದ ವ್ಯವಹಾರ, ಅಣ್ಣ ತಮ್ಮ, ಅಕ್ಕ ತಂಗಿ, ಅತ್ತಿಗೆ ನಾದಿನಿ, ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ಈ ಥರ ಇವರ ಜೊತೆ ಸೇರ್ಕೊಂಡು ಏನೋ ಒಂದು ಮಾಡಬೇಕು ಅನ್ನತಕ್ಕಂಥ ಒಂದು ಪ್ಲ್ಯಾನಿಂಗ್. ಈ ಪೇಂಟಿಂಗಲ್ಲಿದ್ದೀರಾ, ಬಟ್ಟೆಗಳ ವ್ಯಾಪಾರದಲ್ಲಿದ್ದೀರಾ, ಹಣ್ಣಿನ ವ್ಯಾಪಾರ, ಹಣ್ಣಿನ ಎಕ್ಸ್ಪೋರ್ಟು, ತೋಟಗಾರಿಕೆ ಇಲಾಖೆ, ಕೃಷಿ, ಹೈನುಗಾರಿಕೆ ಅಭಿವೃದ್ಧಿ ನೋಡ್ತಕ್ಕಂಥ ಒಂದು ದಿನ ಚೆನ್ನಾಗಿದೆ. ಅದೃಷ್ಟ ಸಂಖ್ಯೆ ಆರು, ದಿಕ್ಕು ಪಶ್ಚಿಮ. ಇನ್ನು ಕುಂಭರಾಶಿ, ಬುಧ ನಿಮಗೆ ಪೂರ್ವ ಪುಣ್ಯ ಸ್ಥಾನಾಧಿಪತಿಯೇ, ಆದರೆ ಅವನ ಅಷ್ಟಮಾಧಿಪತಿ ಕೂಡ. ಸೊ ಫಿಫ್ಟಿ ಫಿಫ್ಟಿ ಇವತ್ತು. ಆ ಚಂದ್ರ ನಿಮಗೆ ತೊಂದರೆ ಕೊಡೋವನು. ಸೊ ವಾಕ್ಸ್ಥಾನ, ಧನಸ್ಥಾನ, ಕುಟುಂಬ ಸ್ಥಾನ ಅಲ್ಲಿ ಕುಳಿತಿರೋದ್ರಿಂದ ಒಂದು ರೀತಿ ನೀಚತ್ವದ ಭಯ. ಈ ಪ್ರಾಜೆಕ್ಟ್ ಮಾಡಿದ್ರೆ ಲಾಸ, ಈ ಪ್ರಾಜೆಕ್ಟ್ ಮಾಡಿದ್ರೆ ತುಂಬ ತಲೆ ಕೆಡಿಸ್ಕೊಂಡು ಮೈಗ್ರೇನೋ ಸೈನಸ್ಸೋ ಆ ಥರ ಪಟ್ಟು ಯಾವುದು ಮಾಡಬಾರ್ದು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಕಳ್ಕೊಳ್ಳೋದು, ಇಲ್ಲ ಯಾವುದು ಮಾಡಬೇಕು ಅದರಲ್ಲಿ ಮಾಡದೆ ದುಡ್ಡು ನಷ್ಟ ಆಗೋದು, ಈ ರೀತಿ ತೊಳಲಾಟ ಕಾಡಿಸ್ತಕ್ಕಂಥದ್ದಾಗುತ್ತೆ. ಸೊ ಆದಷ್ಟು ಧ್ಯಾನ ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಒಂದು ನೂರೆಂಟು ಬಾರಿ, ಒಂದು ಇನ್ನೂರು ಬಾರಿ, ಒಂದು ಮುನ್ನೂರು ಬಾರಿ, ಹತ್ತು ನಿಮಿಷ ಕುಳಿತುಕೊಂಡು ಉತ್ತರಕ್ಕೆ ಮುಖ ಮಾಡಿ ಜಪ ಮಾಡಿ ನಂತರ ಹೆಜ್ಜೆ ಇಡಿ, ಚೆನ್ನಾಗಿದೆ. ಬಲಗೈಗೊಂದು ದೇವಿ ರಕ್ಷಾ ಕಟ್ಕೊಳ್ತಕ್ಕಂಥದ್ದು ಮಾಡಿ, ಆ ಆತುರ, ತುಡಿತ, ದುಮ್ಮಾನ ದೂರ ಹೋಗುತ್ತೆ. ಮೀನರಾಶಿ, ನಿಮಗೂ ಬುಧನಿಗೂ ಆಗೋಲ್ಲ. ಬುಧ ಬೇರೆ ಹನ್ನೆರಡನೇ ಮನೆ, ನಿಮ್ಮ ಮನಸ್ಸು ಬೇಡ ಅಂತ, ಕಣ್ಣು ತಗೋ ತಗೋ ಅಂತ ನೋಡಿ, ಹೊಟ್ಟೆ ತುಂಬಿಟ್ಟಿರುತ್ತೆ, ಹೋಟ್ಲಿಗೆ ಹೋಗಿರ್ತೀವಿ, ತುಂಬ ಹೋಗ್ಬಿಟ್ಟಿರುತ್ತೆ, ಪಾಯಸ ಇಟ್ಟಿದ್ದಾನೆ ಯಾಕೋ ಬಿಡೋದು, ಮೇಲೆ ಜಮಾಯಿಸ್ಬಿಡೋಣ ಅನ್ಸುತ್ತೆ. ಜೇಬಲ್ಲಿರೋದು ನೂರು ರೂಪಾಯಿ, ಅದು ನೋಡೋದು ಅಲ್ಲಿ ಅಲ್ಲಿ ಅದು ಆ ಸೀರೆ ತೊಗೊಂಡಿದ್ರೆ ಚೆನ್ನಾಗಿತ್ತು, ಆ ಚಪ್ಪಲಿ ತೊಗೊಂಡಿದ್ರೆ ಎಲ್ಲ ಸಾವಿರ ರೂಪಾಯಿಂದೆ. ಕಣ್ಣು ನಮ್ಮನ್ನ ಕೆಡಿಸುತ್ತೆ ಅಂತ ಹೇಳ್ತೀವಿ. ಆ ಬುಧನನ್ನೇ ಕಣ್ಣು ಅಂತ ಹೇಳೋದು. ಅವ್ನು ತಲೆ ಕೆಡಿಸೋದು ಜಾಸ್ತಿ, ಸಿಗ್ನಲ್ ಬೇಗ ಕಳಿಸ್ಬಿಡುತ್ತೆ. ಮನ್ಸು ಹೇಳುತ್ತೆ, ಬೇಡ ಕಣೋ ನಿನ್ನ ಯೋಗ್ಯತೆ ಇಷ್ಟೇ ಕಣೋ ಸಾಕು, ಇದಕ್ಕೆ ಮೇಲೆ ತಿಂದರೆ ವಾಂತಿ ಎತ್ತುತ್ತೀಯೋ ಅಂತಕ್ಕಂಥದ್ದು. ಬುಧ ಹಂಗಲ್ಲ, ಏ ಆದರೂ ಚಿಂತೆ ಇಲ್ಲ, ಹಾಕ್ಬಿಡೋ, ಕೈ ಹಾಕ್ಬಿಡೋ, ಆ ಬೋನ್ ಒಳಗಡೆ ಹಾಕ್ಬಿಡೋ, ಆ ಥರದ್ದು ಇವತ್ತು ವ್ಯವಹಾರ ವ್ಯಾಪಾರ ಏನೋ ಮಾಡೋಕ್ಕೆ ಹೋಗಿ ಬೋನಲ್ಲಿ ಸಿಕ್ಕಾಕೊಂಡು ಸರಿಯಾಗಿ ಕಚ್ಚಿಸ್ಕೊಂಡು ಬರ್ತೀರಿ ಗುರುಗಳೇ. So no stock market in investment, no double money investment, no shortcut money investment. ಈ ಬೆಟ್ಟಿಂಗು, ಜೂಜು, I P L ಅಂದ್ರೆ ಜೂಜು ಮಕ್ಕಳ, ಬೆಟ್ಟಿಂಗೇ ಮಕ್ಕಳ, ಎಲ್ಲೆಲ್ಲೋ ಅಯ್ಯೋ ನನಗೆ ಗೊತ್ತಿರೋ ಆಚಾರ್ಯರುಗಳೆಲ್ಲ ಬೆಟ್ಟಿಂಗಲ್ಲಿ ನಿಂತ್ಕೊಬಿಟ್ಟಿದ್ದಾರೆ. ಇದೇನೋ ಬಂತು ಕರ್ಮ ಅಂತ. ಬುಧ ಪಕ್ಕದಲ್ಲಿ ಬಂದು ಕೂತಿದ್ದಾನಲ್ವ ನೋಡಿ, ಈ ಬೆಟ್ಟಿ ಈ I P L ಬರೋದೇ ಕರೆಕ್ಟಾಗಿ ಗಮನಿಸಿ ನೋಡಿ ಯಾವ ಟೈಮ್ನಲ್ಲಿ ಬರುತ್ತೆ ಅಂತ. ಬುಧ ನೀಚ ಇರುವಾಗ, ನೀಚ ಸ್ಥಾನದ ಹತ್ರ ಇರೋವಾಗಲೇ ಬರೋದು. ತಮಾಷೆ ನೋಡಿ.
ಕುಂಭರಾಶಿ ಹತ್ರ ಇದ್ದಾಗ ಇಲ್ಲ ಮೀನುರಾಶಿಲಿ ಇದ್ದಾಗಲೇ, ಆವಾಗಲೇ ಬುದ್ಧಿ ಕೆಡಿಸೋದು ನಮ್ಮನ್ನು ಚಂಚಲತೆ, ಹಾಕೋ ಮಾಡೋ ಅಂತ. ದಯವಿಟ್ಟು ಆ ಥರದ ಅಭ್ಯಾಸ, ಇನ್ವೆಸ್ಟ್ಮೆಂಟು ಇನ್ನೊಂದು ಬರುತ್ತೆ, ದಯವಿಟ್ಟು ಬೇಡ ಮಕ್ಕಳ. ನೆಮ್ಮದಿಯಾಗಿ ನನ್ನ ಅಸಲು ನನ್ನ ಜೇಬಲ್ಲಿದ್ದ ನೂರು ರೂಪಾಯಿ ಪರವಾಗಿಲ್ಲ, ಅದೇನೋ ಸಾವಿರ ಬರುತ್ತೆ, ಹತ್ತು ಸಾವಿರ ಬರುತ್ತೆ, ಬೇಡ. ಜಾಗರೂಕತೆ ಮಿಕ್ಕಂತೆ ಏನು ತೊಂದರೆ ಇಲ್ಲ, ಒಳ್ಳೆಯದಾಗಲಿ. ನಮಸ್ತೆ ಶಂಕರ.